ಎನ್ನ ತುಲ್ಲ ಬ್ಯಾಕ್ ಬೋನ್ ಕುಲ್ದಿರು ಯಾನಾರಡ ಪನ್ಪಿನಿ ಎಂಗ ಪುಕ್ಕುಲಕ್ಕುಡು ಎಂತದ ನೀನು ಎದರದು ಎಂತ ನೀನು. ಓಕೆ, ಒಂಜಿ ಬಾರಿ ಶೋಕದ ಒಂಜಿ ಸಂದರ್ಶನ ಅಂಡ್ ಮಸ್ತ್ ಪಂಡ ಮಸ್ತ್ ಖುಷಿ ಅಂಡ್ ಪಂಡ ಒಂಜಿ ಎಂಕಲ್ನ ಇಲ್ಲದ ಫ್ಯಾಮಿಲಿ ಮೆಂಬರ್ ಲಕನೆ ಅಂಡ್. ಎನ್ನ ಅಮ್ಮಗೊಂಜಿ ಮಸ್ತ್ thanks ಪನ್ನೊಡು. ಪಾಪ ಒಂಜಿ ಗಂಟೆ ಪಾಪ ಕಾತದ ಕುಲ್ದಿರು ಮೂಲು ಇಂದ ಮೂಲು ಉಲ್ಲೈಡ್ ಕುಲೋಂದಿತ್ತೀರಿ. ಯಾನ್ ಉಲ್ಲೈಡ್ ಮೊಕಲ ಒಂದು interview ಆವೊಂದಿತ್ತು ನಂದು ಮಸ್ತ್. ದೇವರ ರಡ್ಡು ಡ್ಯಾನ್ಸ್ ಬಂತೆ ತೂಲೆಗೆ. ಎನ್ನ ಎನ್ನ ಏಷ್ಯನ್ ಪೇಂಟ್ ಪೂರ ಜಾರೊಂದು ಅಲ್ಲ ಆರ್ತೇಲಿ ಪೂರ ಎನ್ನ ಏಷ್ಯನ್ ಪೇಂಟ್ ಪೂರ ಜತ್ತು. ನಮಸ್ತೆ ಮಾತೆಂಚೆಲ್ಲರು ಸೌಖ್ಯತ. So welcome back to my YouTube channel Kudla family vlogs. ಹೆಚ್ಚಿನಕ್ಲೆಗ್ hint ಗೊತ್ತುಪ್ಪು ಕೋಡೆ ಕೋಡೆದೊಂಜಿ ವೀಡಿಯೋ ತೂದುಪ್ಪರು. ಅಂಚೆನೆ ಎಸ್ ಎಂಕ್ ABHIMATHA TV ಒಂಜಿ interview ಒಂಜಿ ಅವಕಾಶ ಕೂಡುದು ಬೈದುಂಡು. ಆ ಒಂಜಿ ABHIMATHA TV ದ ಕೋಡೆ ಒಂಜಿ ಯಾನ್ ತೂಪದಿತ್ತೆ ಓನರ್ ಅರ್ನನೆ ಒಂಜಿ ಹೋಟೆಲ್ ತೂಪ ಎನ್ನು ಕೋಡೆ ಸಾಮ್ರಾಟ್ ಇನ್ ಪಂಡದು ಹೊಸ ಓಪನಿಂಗ್ ಆಯ್ನಿ. ಹಾಯ್ kudla ಫ್ಯಾಮಿಲಿ ಬ್ಲಾಗ್ ಅತ ಯಾನಿರ್ನ ವೀಡಿಯೋ ಪೂರ ತೂಪೆ ಮಸ್ತ್ ಇಷ್ಟ ಆಪುಂಡು ಒಂದು ಪೂರ ಪಾತೆರೊಂದು ಬತ್ತೆರ್. ಆಯ್ದಕ್ ಬೊಕ್ಕ ಅರೆಗ್ ಎನ್ನ ಪೂರ ವೀಡಿಯೋಸ್ ಪೂರ ತೂಪೆರ್ಗೆ ಇರ್ನಲ್ಲ ಕನೆ ಎನ್ನಲ್ಲ ನೇಚರ್ ಡೇರಿಂಗ್ ಲೇಡಿ ಇರು ಪಂಡೆರ್. ಅಂಚ ಸೇಮ್ ಎನ್ನಲ ಅರ್ನಲ್ಲ ನೇಚರ್ ಅಂತೆ ಸೇಮ್ ಆಪುಂಡು, ಸಿಮಿಲಾರಿಟಿ ಒಂಜೆ ಉಂಡು. ಸೊ ಅರೆಗ್ ಮಸ್ತ್ ಇಷ್ಟ ಎನ್ನ ಒಂಜಿ ನೇಚರ್. ಐಡ್ದಕ್ಕ ಪಂಡೆರ್ ಎನ್ನ ಒಂಜಿ ABHIMATHA TV ಗೆ ಇರ್ನ ಒಂಜಿ ಸಂದರ್ಶನ ಕೊರೊಲಿಯ ಪಂಡದು. ಎಸ್, ಆ ಒಂಜಿ ಅವಕಾಶಕ್ಕೆ ತೋ ಜನ ಕಾತೊಂದುಪ್ಪೆರ್. ಆ ಒಂಜಿ ಸುವರ್ಣ ಅವಕಾಶ ಇನಿ ಕೂಡ್ದು ಬೈದಿನ. ಅವಲ ಇನಿತ ದಿನ 12/12 ಬಾರಿ ಒಂಜಿ ಎಡ್ಡೆ ದಿನ. 12/12 ಪೋರ್ಟಲ್ ಅಂದ್ ಪನ್ಪೆರ್ ಐಕ್. ಐತ ಎಕ್ಸ್ಪ್ಲೇನ್ ಯಾನ್ ಇನ್ಸ್ಟಾಗ್ರಾಮ್ ಪಾಡ್ದೆ. ಅಂಚೆನೆ ಇನಿ ಎನ್ನೊಂಜಿ ಎನ್ನ ನಿಕುಲು ಮಾತೆರೆಗ್ಲ ಗೊತ್ತು ಯಾನೊಂಜಿ ಬಾಬನ ಭಕ್ತೆ ಪಂಡದು. ಇನಿತ ದಿನ ಗುರುವಾರಲ. ಸೊ ಮಸ್ತ್ ಪಂಡ ಮಸ್ತ್ ಖುಷಿ ಆವೊಂದುಂಡು. ಅಂಚೆನೆ ಒಂಥರ ಪುಕ್ಕು ಪುಕ್ಕು ಪೋಡಿಗೆಲ ಒಂದುಂಡು. ದಾದನ ಒಂಜಿ ಎಕ್ಸಾಮ್ ಹಾಲ್ಗೆ ಪೋದು ಎಂಟ್ರಿ ಆಪ್ಲಕ ಆವೊಂದುಂಡು, ಪೋಡಿಗೆ ನರ್ವಸ್ ಆವೊಂದುಂಡು ಅಂಚ. ಸೊ ಅಮ್ಮಲ ಬರೊಂದುಲ್ಲೆರ್ ಎನ್ನೊಟ್ಟಿಗೆ. ಅಮ್ಮ ಪಂಡೇರು ನೀ ಈ ಫುಲ್ ಬಿಂದಾಸಾದ ಪಾತೆರತ್ತ ನರ್ವಸ್ ಮನ್ಪುಜಿ ನಿಕ್ ಬಿಂದಾಸ್ ಉಪ್ಪುನಲೆಗ್ ಪೋಡಿಗೆ ಪೂರ ದಾಲ ಉಪ್ಪಂದು ಪಂಡೆ. ರಾಣಲ ಒಂಥರ ಉಲಾಯ್ಡ್ ಸಂದರ್ಶನವನಾಗ ಏತ್ ಪಂಡಲ ಒಂಜಿ ನರ್ವಸ್ನೆಸ್ ಅತ್ತ ಫಸ್ಟ್ interview ಒಂದು ಎನ್ನ ಅಂಚ. ಸೊ ಯಾನೊಂಜಿ ರಪ್ಪ ಒಂಜಿ ಪಿದಾಡುವೆ ತುಲೆ ಒಂದು ಎನ್ನ ನ್ಯೂ ಡ್ರೆಸ್ ಪಿದಾಡೊಂದುಲ್ಲೆ. ಓಕೆ, ನನ್ನ ಅಲ್ಪ ದಿಕ್ಕು ಅಲ್ಪ ರೆಡಿ ಅದು ಬೈದೆ ಮೇರ್ಲ ರೆಡಿ ಅದು ಕುಲ್ದೇರಿ. ಯಾನ್ ಅಲ್ಪರ್ದು ಇಲ್ಲಾರ್ದೆ ಕಾಲ್ ಮಂತೆ ರೆಡಿ ಅದು ಉಪ್ಪುಲೇನು ಮೇರ್ನ ಇಂಜಿನ ಅರಿತ ರೊಟ್ಟಿ ಪೂರ ದೀತೆ ಹೊಂಡೇರು. ಅರಿತ ರೊಟ್ಟಿ ತಿನ್ಪುನ ಅದು ಪುರ್ಸೋತಿ ಇಜ್ಜಿಂದು. ಅಂಚ ಒಂಜಿ ಕಾಫಿನ ತಿರ್ತರು ಚೌಲಿಯಾರ ದೀತೆ ಅನ್ನು. ಅಂಚ ನಮ್ಮ ಬಾರಿ ಸ್ಟೈಲ್ ತೋಜೊಂದುಲ್ಲೇರು. ಯಾನು ಮೆರಡ ಮೇರೆ ಇಂಚಾಂಡಲ ವೀಡಿಯೋ ತೂವೊಂದಿತ್ತೆರ್ ಅನ್ನ ಕರಿಮಣಿ. ಇನಿ ಯಾನ್ ಪಾಡೊಂದಿ ಬೈದೆ ಉದ್ದ ನೆಕ್ಕು ಕೂಡ ಶಾಲ್ ದೆತ್ತು ಕೊರಿ ಎನ್ನ ಮಗೆ ಶಾಲ್ ಪಾಡ್ಲೆ ಮಮ್ಮಿ ಇಂದು ಪಂಡದು. ಅವು ಶಾಲ್ ವೈಟ್ ದನೆ ಹೊಸತ್ತೆ ಇತ್ತುನು ಆಂಡ ಅವು ನೆಕ್ ಈ ಡಿಸೈನ್ ತೋಜ್ಜಿ, ಈ ವರ್ಕ್ ತೋಜ್ಜಿ. I can ಶಾಲ್ ಪಾಡ್ಜೆನ್. ಮೇರೆ ಜಿಗ್ಗಾತಿರ್ತಲ್ಲ, ಜಿಗ್ಗಾಗಿದ್ದೀರಲ್ವಾ?
ಸಿಂಪಲ್. ನಾನು ಒಂಜಿ ರಪ್ಪ ಒಂಜಿ ಕಾಫಿ ಬರ್ದು ಪಿದಾಡು ಆಂಡ್ ಎಂಕುಲು ಪಿದಾಡ್ಯ. ಇತ್ತೆ ನನ್ನ ದಾದ ಗೊತ್ತನೆ, ಎಂಕೊಂಜಿ ನನ್ನ ಬಕ್ಕ ನೆನಪು ಪೋವು. ಐಕೆ ಅನ್ನ ಫಸ್ಟ್ ಒಂಜಿ ವಿಶ್ ಮನ್ಪುನು. ಎನ್ನೊಂಜಿ ಕ್ಲಾಸ್ಮೇಟ್ ಅಲ್, ಎನ್ನ ಕಾಲೇಜಿದ ಕ್ಲಾಸ್ಮೇಟ್. ಐಡ್ದಕ್ಕೆ ಏತೋ ವರ್ಷೋರ್ದು ಬಕ್ಕ ಎನ್ನ youtube ಮುಖಾಂತರವಾದ ಅಲ್ ಎನ್ನ youtube ಚಾನಲ್ ತೂದು ಬಕ್ಕ ಐಟ್ ಯಾನ್ ಅಂದತ್ತ ಅಂದು ತೂ ನಿತ್ತಲ್ಗೆ ಪಂಡ ಕಮೆಂಟ್ಸ್ ಮಾಡ್ರಲ್ಲ ಪೋಡಿಗೆ ಅವನ್ ಇತ್ತನಿಗೆ ಒಂದು ಮೂಲು ದೀಪನೆ ನಾನು ದೇಪಣ್ಣ ಯಾನ್ ಕಾಲೇಜ್ ಇಪ್ಪುನ ಚಲ್ಪ ಸಿಂಗೆದಿಲ್ಲ ಕಿತ್ತೆ ಇತ್ತೆ ಒಂದು ಎಡ್ಡೆ ಒಂದು ಗಿಲ್ರಾಜ ಕೋರಿರ ಖಾತೆ ಅಂಚ. ಎನ್ನ ಫ್ರೆಂಡ್ನ ಬರ್ಡೇ. ಸೊ ಪುಟ್ಟು ಪರ್ಬದ ಎಡ್ಡೆ ಪುಲು. ದೇವೆರೆ ನಿಕ್ ಆಯುರ ಆರೋಗ್ಯ ಕೊಡ್ದು ಕಾಪಾಡಾಡ್ ಪಂದು ಯಾಲ್ನ ದೇವೆಡ ನಟೋನ್ವೆ. ಅಂಚೆನೆ ಇತ್ತೆ ಒಂಜಿ ಇಸ್ರೇಲ್ ಹಿಡ್ದು ಅಲ್ಲಿ ಬರೋದಿಲ್ಲ ಅಲ್ಲಿ ದಾದನ ಪೂರ ಗಿಫ್ಟ್ ಪೂರ ಪತ್ತೊಂದು ಬೈದಲ್ಗೆ. ಇತ್ತೆ 10 ತಾರೀಕಿಗೆ ಒಂದು ಇತ್ತೀನಿ ಕುಡ್ಲಾಗ ಬರ್ರೆ, ನಮ್ಮ india ಗ ಬರ್ರೆ. ಅಂಚ ಇಸ್ರೇಲ್ ಹಿಡ್ದು ಐಡ್ದ ಕೊಂಜಿ ಒಂಜಿ ತಿಂಗಳು ಉಪ್ಪು ಅಲ್ಗೆ, ಐಡ್ದಕ್ಕ ಕುಡ ಪೋಪಲ್ಗೆ. ಅಲ್ಲಿಗೆ ಮುಲ್ಪಾಡ್ದಲ್ಲ ಅಲ್ಪ ಎಡ್ಡೆ ಆಪುನ್ಗೆ. ಅಲ್ಪದ ಜನಕ್ಲು ಪೂರ ಬಾರಿ ಎಡ್ಡೆ ಒಲ್ಲಿಗೆ. ಯಾನು ಮಿನಿ ಎನ್ನ ಜೋಕುಲ್ ಮಿನಿ ಒಂದು ಕಾಲೇಜ್ ಆದ ಜಾಬ್ ಮಿನಿ ಪೋಂದಿದ್ದು ಯಾನ್ಲ ಅಂತೆ ಪೋತುವೆ ಮಾರ ಇಸ್ರೇಲ್ಗೆ. ಆಂಡ ಹೆಂಗ್ ಕೊಯ್ಕಲ ಪರ್ಮಿಷನ್ ಇಜ್ಜಿ ಮುಲ್ಪನಿ ಪಂಡ ಜೋಕುಲ ಸ್ಟೂಡೆಂಟ್ಸ್ ಅತ್ತ. ಅಂಚ ಉಲಾಯ್ದ ದಾದನ ಒಂಥರ ಪುಕ್ಕು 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 ಆವೊಂದುಂಡು. ಆಂಡಲ ಒಂಜಿ ಗಟ್ಟಿ ಮೆರ್ನಂಜಿ ಸ್ಟ್ರಾಂಗ್ ಕಾಫಿ ಬರ್ದು ಸ್ಟ್ರಾಂಗ್ ಅದು ಕುಲ್ದೆ ತೂಕ ಬಕ್ಕ ದಾದ ಪೂರ ಆಪುಂಡು ಮಾಡ. ಎಂಕ್ಲ ABHIMATHA TV ಸ್ವಲ್ಪ ಬರೋನಿಲ್ಲ ಕುಡಲ ಮಿತ್ತಾನೆ. ಅಮ್ಮಲ ಮಿತ್ತು ಸ್ಟೆಪ್ ಮಿತ್ತರೊಂದು ಬರೋದಿಲ್ಲ. ಮುಲ್ ಲಿಫ್ಟ್ ಉಂಡು. ಆರ್ ನಮಗೆ ಪೋಡಿ ಆಯ್ತು ಇಂಚಿನ ಸ್ಟೆಪ್ಸ್ಗೆ ಪೋನುಂಡು. ಎಸ್ ABHIMATHA. ಕಾಫಿ ಬೇಕಾ ಏನಾದರೂ? ತುಲೆ ಎಂಕುಲು ಕುಲ್ದ ಅಲ್ಪ ಸೆಟ್ಟಿಂಗ್ ಅವನುಂಡು. ಅಂಚೆ ಎಂಕುಲು ಕುಲ್ದ ಎನ್ನ ತುಲ ಬ್ಯಾಕ್ ಬೋನ್ ಕುಲ್ದಿರು. ಯಾನಾರಡ ಪನ್ಪಿನಿ ಎಂಕ ಪುಕ್ಕುಲು ಹಾಕುದು. ಎಂತದ ನೀನು ಎದರುದು, ಎಂತ ನೀನು ಎದರುದು? ಮೇರ್ ಪನ್ಪಿನಿ ಎಂತದ ನೀನು ಎದರುದು ಅಂದ್ ಪನೊಂದುಲ್ಲೆರ್. ಅಂಚ ಬೊಕ ಯಾನ್ ಪಂಡೆ ಕುಜಲ್ ಕಟ್ಟೊಡತ್ತು ಬುಡೊಡ ಬಿಡು, ಫ್ಯಾಷನ್ ಅಲ್ಲ ಅದು. ಮೇರ್ ಅಲ್ಟ್ರಾ ಪ್ರೋ, ಅಲ್ಟ್ರಾ ಪ್ರೋ ಅಲ್ವಾ? ಓಕೆ, ಒಂಜಿ ಬಾರಿ ಶೋಕದ ಒಂಜಿ ಸಂದರ್ಶನ ಅಂಡ್ ಮಸ್ತ್ ಪಂಡ ಮಸ್ತ್ ಖುಷಿ ಅಂಡ್. ಪಂಡ ಒಂಜಿ ಎಂಕಲ್ನ ಇಲ್ಲದ ಫ್ಯಾಮಿಲಿ ಮೆಂಬರ್ ಲಕನೆ ಅಂಡ್. ಎನ್ನ ಅಮ್ಮಗೊಂಜಿ ಮಸ್ತ್ thanks ಪನ್ನೊಡು. ಪಾಪ ಒಂಜಿ ಗಂಟೆ ಪಾಪ ಕಾತದ ಕುಲ್ದಿರು ಮೂಲು ಇಂದ ಮೂಲು ಉಲ್ಲಾಯ್ಡ್ ಕುಲೋಂದಿತ್ತೀರಿ. ಯಾನ್ ಉಲ್ಲಾಯ್ಡ್ ಮೊಕಲ ಒಂದು interview ಆವೊಂದಿತ್ತು ನಂದು. ಮಸ್ತ್ ಖುಷಿ ಅಂಡ್. ಮೆರ್ನೊಂಜಿ ತಾಳ್ಮೆಗೆ ಯಾನ್ ರಿಯಲಿ ಹ್ಯಾಟ್ಸ್ ಆಫ್ ಒಂದು ಮನ್ಪೇನ್. ಅಂಚೆನೆ ನಿಕುಲೊಂಜಿ ಇಂಟ್ರೆಸ್ಟಿಂಗ್ ಸಂದರ್ಶನ ಮೂಲು ABHIMATHA TV ನಡತದನು. ಐತ ಒಂದು ಏಪಂದ ಈತೆ ನಾರಡ ಕೇನ್ವ್ಯಾನ್. ಐಡ್ದಕ ನಿಕ್ಕುಲ್ಲ ತೂಲೆ ಎನ್ನ ಫುಲ್ ಲೈಫ್ ಸ್ಟೋರಿ ಐಟ್ ಪಂತ್ಯಾನ್. ಓಕೆ, ಸೊ ಇಡೀ ಇತ್ತೆ ಒಂಜಿ ಎನ್ನೊಂಜಿ ಈ ಡ್ರೆಸ್ ಒಂಜಿ ಡ್ಯಾನ್ಸ್ ಉಂಡು. ಆ ಒಂಜಿ ಲೊಕೇಶನ್ ಪೋನುಲ್ಲ ನೆಟ್ಟೆಡ್ದು ಪಿದಾಡು.
ಸುತ್ತ.
ಯಾನ್ ವೆಜ್ಜಿ. ಎಂಕಲು ವನಸ್ಪುರ ಅದು ಇತ್ತೆ ಒಂಜಿ ಕಾವೂರು ಲೇಕ್ ಒಂಜಿ ಡ್ಯಾನ್ಸ್ ಮನ್ಪೆರೆ ಪೋನುಲ್ಲ. ಮೇರೆಗೆ ಒಂಜಿ ನೀ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಒಂದು ಪನೊಂದುಲ್ಲೆರ್. ಅಂಚ ಇತ್ತೆ ಒಂಜಿ ಡ್ಯಾನ್ಸ್ ಒಂಜಿ ಒಂಜಿ ಮಾತ್ರ ಡ್ಯಾನ್ಸ್ ಅನ್ರು ದೇಪಂಡ ಎಂಕ್ ವನಸಾಯಿ ಬೆಟ್ಟಿಗೆ ನಿದ್ರೆ ಬರ್ಪಿನ ಬಾರ. ಒಂಜಿ ಈ ಒಂಜಿ ಡ್ರೆಸ್ ಒಂಜಿ ಡ್ಯಾನ್ಸ್ ಮನ್ಪುಗ ಪಂಡದು. ಅಂಚ ಒಂಜಿ ಡ್ಯಾನ್ಸ್ ಆದ್ ಬೊಕ ಮೂಜಿಗೆಲ್ಲ ಮೇರೆ ಇಂಚ ಅನ್ಪು ಮೇರೆ ನಾನು ಒಂಜಿ ಲಾಸ್ಟ್ ಮೇರೆ ಒಂಜಿ ಡ್ಯಾನ್ಸ್.
ನೀವೆಲ್ಲ ಈಗಂದ್ರೆ ನಾನು ಈಗಂತೀರಿ.
ಯಾನ್ ಏಪಲ ಒಂಜಿ ಯಾರು ಮೂರು ಮಾಡು ಮೂರು ಮಾಡು ಡ್ಯಾನ್ಸ್ ಮುರಣಿ ಅಂಚಿನೆ ಬೀಚ್ ಅಂಚಿನೆ ಮೂಜಿ ಡ್ಯಾನ್ಸ್ ಅನ್ಪುಗಂದು ಲಾಸ್ಟ್ ಬರ್ರ ದೊರಿನಾಗ ಒಂಜಿ ಡ್ಯಾನ್ಸ್ ಅವಲ ಎಂಚಿನ ಪೋದ ಒಂದು ಮ್ಯೂಸಿಕ್ ಪಾಡಿಬಿಟ್ಟಿಗೆ ಬಟ್ಟಾಸಿ ಡ್ಯಾನ್ಸ್ ಮಂದಿನಿ. ಮುರಣಿಲ ತುಲೆ ಪ್ರಾಕ್ಟೀಸ್ ಮನ್ಪಂದಿನಿ ಮೆಹಂದಿಗೆ ಮಲ್ದಿತ್ತಿ ಅತ್ತ ಯೆಲ್ಲೋ ಕಲರ್ದ ಆ ಎಡ್ಡೆ viral ಆದ ನೆಟ್ ವೈಟ್ ಇನ್ಸ್ಟಾಗ್ರಾಮ್ ನೆಟ್ ಎಡ್ಡೆ views ಬರೋನು. ಬೊಕ್ಕ ನಿಕುಲು ಮಾತೆರ್ಲ ಉಂಡತ ಒಂದು ಒಂಜಿ ರಡ್ಡು ದಿನ ನನಗ ಬರು ಎನ್ನ ಸಂದರ್ಶನದ ಅವೇನೊಂಜಿ ತೂಲೆ ಬೊಕ್ಕ ತೂದು ABHIMATHA TV ಒಂಜಿ subscribe ಮನ್ಪುಲೆ ನಿಕುಲು ಮಾತೆರ್ಲ. ಬಾರಿ ಎಡ್ಡೆ ಮಮತಾ ಶೆಟ್ಟಿ ಅರ್ನ ತೂಲೆ ಹೋಟೆಲ್ ಉಂಡು ಅಂಚಿನ ಅರ್ನ ಒಂಜಿ ABHIMATHA TV ಉಂಡು ಅಂಚ. ಸೊ ನಿಕುಲು ಮಾತೆರ್ಲ ಒಂಜಿ ಆ ಒಂಜಿ ಎನ್ನ ಒಂಜಿ ಸಂದರ್ಶನದ ಒಂಜಿ ತೂಲೆ ಎನ್ನ ಪೂರ ಐಟುಲ ಪಂತೇನು. ಬೊಕ್ಕ ಎಡ್ಡೆಡ್ಡೆ ಗೇಮ್ಸ್ ಪೂರ ಕೊರಿಯರ್ ಯಾನ್ ಪೊಕ್ಕಡೆ ಬಾರೆ ಕೆಲವುದಿಟ್ಟು ಪೂರ ನಾಚಿಗೆಟ್ಟದೆ ಐಟ್ ನಿಕುಲು ಬಕ್ಕ ಅವು ಪೂರ ಪ್ರೋಗ್ರಾಮ್ ಪೂರ ತೂದು ಬರ್ತದೆ ಎನ್ನನೆ ಒಂಜಿ ವೀಡಿಯೋ ಬತ್ತು ನೋಡಿ ಎಂಚಿನ ಪೂರ ತೂಯರ ಎಂಚಿನ ಪೂರ ಗೇಮ್ಸ್ ಇತ್ತು ನಂದವ ಮಸ್ತ್ ಇಂಟ್ರೆಸ್ಟಿಂಗ್ ಇತ್ತು. ಎಂಕಂತೂ ಮಸ್ತ್ ಖುಷಿ ಅಂಡ್. ತುಲೆ ಎಂಕುಲು ಮುರಣಿದನೆ ಕಾವೂರ್ದ ಲೇಕ್ ಬೈದ ಆನಿ ಒಂಜಿ ನಿಕುಲು ಡ್ಯಾನ್ಸ್ದ ನೆನಪು ಸ್ಕೈ ಬ್ಲೂ ಕಲರ್ದ ಅಂಚ ಐಟೆ ಒಂಜಿ ರಡ್ಡ್ ಎಷ್ಟು ಎರಡು ಇತ್ತಲ್ಲ ಡ್ಯಾನ್ಸ್ ಅಂದು ರಡ್ಡ್ ಡ್ಯಾನ್ಸ್ ಇತ್ತು ಮೂಲೆ ಮೂರು ಮಾಡಿದೇನಾ ಅವೇ ಪ್ಲೇಸಿಗೆ ಬೈದೇನು ಮೇರೆಗೆ ಇನಿತ ಎನ್ನ ಇನಿತ ಡ್ರೆಸ್ ಇಡು ಡ್ಯಾನ್ಸ್ ಡ್ಯಾನ್ಸ್ ಒಂದು ಎನ್ನ ಬಂಜಿ ಫುಲ್ ಆತನು.
ಮೂರು ಮೂರು ಮಾಡಿದ್ದು. ಹ್ಮ್. ಅದು ಕಲರ್ ಇರುತ್ತೆ.
ತರಕಾರಿ ತರಕಾರಿದ ಒಣಸ್ ಬಂದೀನಿ ಬಕ ಲೈಮ್ ಸೋಡ ಬರಿಯದ ಗರ್ ಕರ್ಕ ಅಡಿಗೆ ಬರೋದುಂಡು.
ಏನು?
ಹಾಂ ಎಂಥದ್ದು ಹೇಳಿದೆ ಎಂತ?
ಮೂರು ಡ್ಯಾನ್ಸ್ ಅಂದ್ರೆ ಒಂದು ನಿಮ್ಮ ಹಿಂದಿ ಮಾಮೂಲಿ ನಿಮ್ಮ ಮಕ್ಕಳದ್ದೇನೋ ಮಾಡಿದೆ ಸುಮ್ಮನೆ.
ಹಾಂ ಹೌದೌದು ಲಾಸ್ಟ್ ಟೈಮ್ ಅಲ್ಲ ಹೌದು.
ಎಲ್ಲದಕ್ಕೂ ಒಳ್ಳೆ ಇದು ಬಂದ್ಬಿಡುತ್ತೆ.
ಬೊಕ್ಕ ಆನಿದೊಂಡದ ಪಿಲಿಕುಲದ ಅಲ್ಪ ಸೀನರಿ ಮಸ್ತ್ ಪಂಡ ಮಸ್ತ್ ಶೋಕಿತ್ತು. ಐಕೆಡ್ಡೆ views ಎಲ್ಲ ಎಡ್ಡೆ ಬೈದನು ಅಂಚ. ಇನಿ ಮಧ್ಯಾಹ್ನ ದುಂಬುಗೆ ಬೈದ ಈ ಡ್ಯಾನ್ಸ್ ಆದ ಬೊಕ್ಕ ಒಂಜಿ ಇಲ್ಲ ಪೋದು ಉಂಡು ಉಂಡು ದಾಂಡತ್ತ ಎನ್ನ ಇಂಚೆನೆ ಬರೋದು ಉಂಡುದು ನನಗೆ ಹೀಗೆ ಹೇಳಿ ಹೇಳಿ ಇದುವೇ ಬರ್ತುಂಟು ಮನಸಾಡ ನಾನು ಗಟ್ಟಿ ಚೋಚು ಇಲ್ಲ ಆಡ್ಬೋದು ಇಲ್ಲ ಪೋನಾಗನೆ ಲೇಟ್ ಆಪುಂಡು ಅಂದು ಈಗ ಒಂದು ಡ್ಯಾನ್ಸ್ ಮಾಡಿ ಉಂತಲೆ ನಿಕ್ಲೆ ಬ್ಯಾಕ್ ಕ್ಯಾಮರಾ ತಪ್ಪ.
Friends, ಎಂಕ್ ಉಂದುಲ ತಿಕ್ಕಂಡು ಅಭಿನಂದನಾ ಸ್ಮರಣಿಕೆ ಪಂಡದು ಸಂದರ್ಶನ ಆಯ್ಬಕ್ಕ ಮಸ್ತ್ ಖುಷಿ ಆಂಡ್. ಸೊ ಅವೊಂಜಿ ಅಪ್ರಿಷಿಯೇಟ್ ಮನ್ಪುನಂಚಿನ ಒಂದು ವಿಷಯನೇ ಮಾತೆರೆಡ್ಲ ಖುಷಿ ಮೆರೆಗ್ ಮಸ್ತ್ ಖುಷಿ ಆಂಡ್. ಬೊಕ ಎನ್ನ ಪೂರ ಹ್ಯಾಪಿನೆಸ್ಗೆ ಯಾನ್ ಮೆರೆನೆ ಕೊನಪಿನ ದಾಯೆ ಪಂಡ ಎನ್ನ ಫುಲ್ ಬ್ಯಾಕ್ ಬೋನ್ ಮೇರೆ ಅಂಚ ಮೆರೆನೆ ಲೆತ್ತೊಂದು ಕೊನೊದಿತ್ತೆ ಸ್ಟುಡಿಯೋಗ್ಲ. ಪಾಪ ಒಂಜಿ ಗಂಟೆದ ಸಂದರ್ಶನ ಇತ್ತನು, ಒಂಜಿ ಗಂಟೆಲ ಇದೇ ಹಿಡ್ಕುಲು ಒಂದು ತಾಳ್ಮೆಡ್ ವಯಸ್ಸು ಮೇರು. ಅಂಚ ಮೆರೆಗೆ ಏತು thanks ಪಂಡಲ ಅವು ಕಮ್ಮಿ ಎಂದು ಪನ್ಪೆ. ತುಲೆ ಮಸ್ತ್ ಖುಷಿ ಅಂಡ್ ಯಾನ್ ಮೆರನ ಮೆರ್ನ ಕೈಟ್ಲ ಉಂತಾದ ಒಂಜಿ ಫೋಟೋ ದೆಪ್ಪ ಯಾನ್. ಅಂಚ ಮೆಮೊರೇಬಲ್ ಮೂಮೆಂಟ್ ಇನ್ ಇನಿ ಬಕ್ಕದಾದ ಗೊತ್ತನ 12 12 ಫೋಟಲ್ಲ ಬೊಕ್ಕ ದಿನಲ ಸಾಯಿಬಾಬನ ದಿನನೇ. ಅಂಚ ಮಸ್ತ್ ಪಂಡ ಮಸ್ತ್ ಖುಷಿ ಆಪುಂಡು. ದೇವರ ರಡ್ಡು ಡ್ಯಾನ್ಸ್ ಬಂತೆ ತೂಲೆಗೆ ಎನ್ನ ಎನ್ನ ಏಷ್ಯನ್ ಪೇಂಟ್ ಪೂರ ಜಾರೊಂದು ಅಲ್ಲ ಆರ್ತೆಲಿ ಪೂರ ಎನ್ನ ಏಷ್ಯನ್ ಪೇಂಟ್ ಪೂರ ಜತ್ತುಡು ಪೊರ್ಲು ಮೋನೆಗ್ ಪೊರ್ಲು ಮೋನೆ ಮೇಕಪ್ ಅಂತಂದು ಹೋತೀನಿ. ರಡ್ಡು ಡ್ಯಾನ್ಸ್ ಬಂತೆ ಒಂಜಿ ಬೆಳಗೋಲದಲ್ಲಿ ಆ ಗೊಮ್ಮಟ ಐತ ಮಂತೆ ಬಕ್ಕೊಂಜಿ ತಮಿಳುದ ಒಂಜಿ ಮಂತೆ. ತೂಲೆ ಮುಲ್ತ ಲೊಕೇಶನ್ ತೂಲೆ ಭಾರಿ ಶೋಕುಣ್ಣ. ಅಂಚ ಮಸ್ತ್ ಖುಷಿ ಅಂಡು. ವಿಡಿಯೋ ಇಲ್ಲೇ ಎಂಡ್ ಮಾಡುವಲ್ಲ. ಓಕೆ, ವಿಡಿಯೋ ಇಡಕ್ಕೆ ಎಂಡ್ ಮಂತೊಂದುಲ್ಲೆ ಸಾಕಾತನು ಫುಲ್ಲು ಅಂಚ. ಸೊ ನಿಕುಲು ಮಾತೆರ್ಲ ಉಂಡತ ABHIMATHA TV ತೂಲೆ ಒಂಜಿ ರಡ್ಡು ದಿನಟ್ ಬರು ಎನ್ನ ಸಂದರ್ಶನದ. ಎಂಕಲ ಮಸ್ತ್ ಎಕ್ಸೈಟ್ ಆದುಲ್ಲೆ ಅನ್ನ ಎಂಚ ಬತ್ತದುಪ್ಪು ಪಣ್ಣದು ಅಂಚ. ಸೊ ಓಕೆ ಫ್ರೆಂಡ್ಸ್, ವಿಡಿಯೋ ಇಡಕ್ಕೆ ಎಂಡ್ ಮಂತೊಂದುಲ್ಲೆ. ಏರ್ ಮಾತ ಎನ್ನ youtube ಚಾನಲ್ ಪೊಸತಾದ subscribe ಮಂದರು ಹಾಕ್ಲೆ ಮಾತೆರಿಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚನೆ ನಿಕ್ಲ ಮಾತೇನಲ್ಲ ಸಹಕಾರ ಪಡು. Keep supporting and bye.